ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾನ್ವಿ. ನನ್ನ ತಂದೆ ಹೆಸರು ಮಹೇಶ್. ನನ್ನ ತಾಯಿ ಹೆಸರು ಶೃತಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಯಲಹಂಕ ನ್ಯೂ ಟೌನ್ ಅಲ್ಲಿ ವಾಸಿಸುತ್ತಿದ್ದೇವೆ. ಈಗ ನಾನು ಗಣೇಶ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಎಲ್ಲರಿಗೂ ಧನ್ಯವಾದಗಳು.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಗಣಗಳಿಗೆಲ್ಲ ನಾಯಕನಾದ ಆನೆಯ ಮುಖ ಹೊಂದಿರುವ ಗಣಪತಿಯು ಪ್ರಪಂಚದ ಎಲ್ಲ ಆತ್ಮರುಗಳಿಂದ ಪೂಜಿಸಲ್ಪಡುವವನು. ಕಪಿತ್ತ ಜಂಬೂಫಲ ಎಂದರೆ ಬೇಲದ ಹಣ್ಣು. ಇದರ ಗುಣವಿಶೇಷ ಅದ್ಭುತವಾದದ್ದು. ಬೇಲದ ಹಣ್ಣು ಪೂರ್ಣ ಪಕ್ವವಾಗದಿದ್ದರೆ ಅದರ ತಿರುಳು ಚಿಪ್ಪಿಗೆ ಗೋಂದಿನಂತೆ ಅಂಟಿರುತ್ತದೆ. ಅದೇ ಹಣ್ಣಾದ ಬೇಲದ ಹಣ್ಣನ್ನು ಒಡೆದರೆ ತಿರುಳು ಚಿಪ್ಪು ಒಂದಕ್ಕೊಂದು ಅಂಟದೆ ಪೂರ್ತಿ ಬೇರ್ಪಟ್ಟಿರುವುದೇ ಫಲದ ಸಾರವಾಗಿದೆ. ನಾವು ಸಹ ಪಕ್ವವಾದ ಬೇಲದ ಹಣ್ಣಿನ ರೀತಿ ಜೀವನದ ಕ್ಷಣ ಕ್ಷಣವನ್ನು ಪ್ರಪಂಚದ ನಾಟಕಕ್ಕೆ ಅಂಟದಂತೆ ಜೀವನವನ್ನು ಉಣ್ಣಬೇಕು. ಅಂದರೆ ಜೀವನವನ್ನು ಸವೆಸಿದರೆ ಆಗ ಪಾರ್ವತೀಪುತ್ರನಾದ ವಿಘ್ನ ವಿನಾಶಕನ ಪಾದಪದ್ಮವನ್ನು ನಂಬಿ ಶರಣಾಗತಿ ಹೊಂದಿದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುವುದರಲ್ಲಿ ಸಂಶಯವೇ ಇಲ್ಲ. ಧನ್ಯವಾದಗಳು.